ಆತ್ಮೀಯರೇ, ನಾವು ತಪಸ್ಸಿನ ಕಾಲದಲ್ಲಿದ್ದೇವೆ. ಖಂಡಿತವಾಗಿಯೂ ತಪಸ್ಸಿನ ಕಾಲದಲ್ಲಿ ಪ್ರಾರ್ಥನೆ, ಉಪವಾಸ, ದಾನ ಧರ್ಮ ಇಂಥ ಕಾರ್ಯಗಳ ಮೂಲಕ ಯೇಸು ಕ್ರಿಸ್ತರ ಪುನರುತ್ಥಾನದ ಹಬ್ಬವನ್ನು ಆಚರಿಸಲು ನಾವು ಎಲ್ಲರೂ ತಯಾರಿ ನಡೆಸಿದ್ದೇವೆ. ಖಂಡಿತವಾಗಿಯೂ ಇದು ಒಂದು ಆತ್ಮೀಯ ಮತ್ತು ಆಂತರಿಕ ತಯಾರಿ. ಅದರಿಂದಾಗಿ ಇಂದು ನಾವು ಧ್ಯಾನಿಸುವ ವಿಷಯ ಯೇಸು ಕ್ರಿಸ್ತರ ಹೋರಾಟ ಪ್ರಾರ್ಥನೆ. ಖಂಡಿತವಾಗಿಯೂ ಇದು ಲೂಕರ ಸನ್ ಶುಭ ಸಂದೇಶ ಅಧ್ಯಾಯ ಇಪ್ಪತ್ತೆರಡು ಮೂವತ್ತ ಒಂಬತ್ತರಿಂದ ನಲವತ್ತೈದನೇ ವಾಕ್ಯ ಇಂದು ನಾವು ಧ್ಯಾನಿಸೋಣ. ಅದಕ್ಕೂ ಮುನ್ನ ಪ್ರಾರ್ಥನೆಯ ಮೂಲಕ ಈ ಧ್ಯಾನವನ್ನು ಆರಂಭಿಸೋಣ. ಪ್ರೀತಿಯ ಪರಲೋಕದ ತಂದೆ, ನೀವು ಪರಿಶುದ್ಧರು. ಇಂದು ನಾವು ಲೂಕರ ಶುಭ ಸಂದೇಶ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೊಂಬತ್ತರಿಂದ ನಲವತ್ತೈದನೇ ವಾಕ್ಯ ಈ ಪವಿತ್ರ ವಾಚನವನ್ನು ಧ್ಯಾನ ಮಾಡುವಾಗ ನಮ್ಮ ಮನಸ್ಸುಗಳನ್ನು ಹೃದಯಗಳನ್ನು ತೆರೆಯುವಂತೆ ಮಾಡಿರಿ. ಯೇಸುಕ್ರಿಸ್ತನ ಪ್ರಾರ್ಥನೆ ಮತ್ತು ಆತನು ಎದುರಿಸಿದ ಯಾತನೆಯು ನಮಗೆ ಶ್ರದ್ಧೆ, ಸಹನೆ ಮತ್ತು ಭಕ್ತಿಯ ಪಾಠವನ್ನು ಕಲಿಸಲಿ. ತಂದೆಯೇ, ನೀವು ಯೇಸು ಕ್ರಿಸ್ತರ ಮೂಲಕ ನಮಗೆ ನಮ್ಮ ಇಚ್ಛೆಗೆ ಸಂಪೂರ್ಣವಾಗಿ ಶರಣಾಗತಗೊಳ್ಳಲು ಮತ್ತು ಅದನ್ನು ಅನುಸರಿಸಲು ಕರೆದಿದ್ದೀರಿ. ನಾವು ಸಹ ನಮ್ಮ ಜೀವನದಲ್ಲಿ ಯಾವ ಬಾಧೆ ಸಂಕಟ ಬಂದರೂ ನಿಮಗೆ ಶರಣಾಗಿ ನಿಮ್ಮನ್ನು ಆರಾಧಿಸುವ ಮನೋಭಾವವನ್ನು ಕೊಡಿರಿ. ನಮ್ಮಲ್ಲಿ ಪ್ರಾರ್ಥನೆಯ ಆತ್ಮವನ್ನು ಹೆಚ್ಚಿಸಿ ನಿಮ್ಮ ಮಾತು ನಮಗೆ ಮಾರ್ಗದೀಪವಾಗಲಿ. ಪರಿಶುದ್ಧಾತ್ಮನ ಮೂಲಕ ನಮ್ಮನ್ನು ಮಾರ್ಗದರ್ಶಿಸು. ನಾವು ನಿಮ್ಮ ಹಿತವನ್ನು ಅರಿತು ಅದನ್ನು ಅನುಸರಿಸಲು ಸದಾ ಸಿದ್ಧರಾಗಿರುವಂತೆ ಮಾಡಿರಿ. ಈ ಪ್ರಾರ್ಥನೆಯನ್ನು ಯೇಸುಕ್ರಿಸ್ತನ ಹೆಸರಿನ ಮೂಲಕ ಕೇಳುತ್ತೇವೆ, ಆಮೇನ್. ಈಗ ಶುಭ ಸಂದೇಶವನ್ನು ಆಲಿಸೋಣ. ಲೂಕನು ಬರೆದ ಶುಭ ಸಂದೇಶ ಅಧ್ಯಾಯ ಇಪ್ಪತ್ತೆರಡು ವಾಕ್ಯ ಮೂವತ್ತ ಒಂಬತ್ತರಿಂದ ನಲವತ್ತೈದು. ಯೇಸು ಸ್ವಾಮಿ ಅಲ್ಲಿಂದ ಹೊರಟು ವಾಡಿಕೆಯ ಪ್ರಕಾರ ಒಲಿವ್ ತೋಪಿನ ಗುಡ್ಡಕ್ಕೆ ಹೋದರು. ಶಿಷ್ಯರು ಅವರ ಹಿಂದೆ ಹೋದರು. ಕ್ಲಪ್ತ ಸ್ಥಳಕ್ಕೆ ಬಂದಾಗ ಯೇಸು ಅವರಿಗೆ, ಪ್ರಲೋಭನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡಿರಿ ಎಂದು ಹೇಳಿ ಒಂದು ಕಲ್ಲೆಸೆತದಷ್ಟು ದೂರ ಹೋಗಿ ಮೊಣಕಾಲೂರಿ ಪ್ರಾರ್ಥನೆ ಮಾಡುತ್ತಾ, ಓ ಪಿತನೇ, ನಿಮಗೆ ಇಷ್ಟವಾದರೆ ಈ ಕಷ್ಟದ ಕೊಡವನ್ನು ನನ್ನಿಂದ ತೊಲಗಿಸಿರಿ. ಅದು ನನ್ನ ಚಿತ್ತವಲ್ಲ, ನಿಮ್ಮ ಚಿತ್ತವೇ ನೆರವೇರಲಿ ಎಂದರು. ಆಗ ಸ್ವರ್ಗದಿಂದ ದೂತನೊಬ್ಬನು ಯೇಸುವಿಗೆ ಪ್ರತ್ಯಕ್ಷವಾಗಿ ಅವರನ್ನು ಸಶಕ್ತರನ್ನಾಗಿ ಮಾಡಿದನು. ಕಡು ಯಾತನೆಗೆ ಯಲ್ಲಿದ್ದ ಅವರು ಇನ್ನೂ ಶ್ರದ್ಧೆಯಿಂದ ಪ್ರಾರ್ಥಿಸಿದರು. ಅವರ ಬೆವರು ರಕ್ತದ ಹನಿಯಂತೆ ತೊಟ್ಟು ತೊಟ್ಟಾಗಿ ನೆಲದ ಮೇಲೆ ಬೀಳುತ್ತಿತ್ತು. ಯೇಸು ಪ್ರಾರ್ಥನೆಯಿಂದ ಎಷ್ಟು ಶಿಷ್ಯರ ಬಳಿಗೆ ಬಂದರು. ಶಿಷ್ಯರಾದರೋ ದುಃಖದಿಂದ ಬಳಲಿ ನಿದ್ರಿಸುತ್ತಿದ್ದರು. ಇದನ್ನು ಕಂಡು, ನೀವು ನಿದ್ರಿಸುತ್ತಿರುವಿರೇನು? ಎದ್ದು ನಿಮ್ಮ ಪ್ರಲೋಭನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡಿ ಎಂದರು. ಆತ್ಮೀಯರೇ, ಇಹಲೋಕದ ಜೀವನದಲ್ಲಿ ನಾವು ಜೀವಿಸುವಾಗ ನಮ್ಮ ಜೀವನದಲ್ಲಿ ಅನೇಕ ಚಿಂತೆ ಪೇಚಾಟಗಳಿಗೆ ನಾವು ಖಂಡಿತವಾಗಿಯೂ ಒಳಗಾಗುತ್ತೇವೆ. ಇಡೀ ಜೀವನವೇ ಒಂದು ರೀತಿಯ ಯುದ್ಧ, ಕಲಹ, ಹೊಡೆದಾಟ. ಇಂಥ ಆಘಾತಕಾರಿ ಕಿರಿಕಿರಿ ಪ್ರಪಂಚದಲ್ಲಿ ಖಂಡಿತವಾಗಿಯೂ ನಾವು ದೈನಂದಿನ ಆಗ್ಬೋದು ವಾರ್ತಾಪತ್ರಿಕೆಗಳಲ್ಲಿ ಹಾಗೂ ದೂರದರ್ಶನ ನ್ಯೂಸ್ ಚಾನೆಲ್ಗಳಲ್ಲಿ ನಾವು ಇದರ ಬಗ್ಗೆ ಕೇಳುತ್ತಲೇ ಇರುತ್ತೇವೆ, ಓದುತ್ತಲೇ ಇರುತ್ತೇವೆ. ಆ ಖಂಡಿತವಾಗಿಯೂ ಈ ಕಿರಿಕಿರಿ ಪ್ರಪಂಚದಲ್ಲಿ ಸಮಾಧಾನದ ಬದುಕನ್ನು ಬಾಳಲು ನಮಗೆ ಇರುವ ಒಂದೇ ಆಯುಧ ಅದಾಗಿದೆ ಪ್ರಾರ್ಥನೆ. ಈಗ ತಾನೇ ಆಲಿಸಿದ ದೇವರ ವಾಕ್ಯ ಪ್ರಭು ಯೇಸು ಗೆತ್ಸೆಮನೆ ತೋಪಿನಲ್ಲಿ ಪ್ರಾರ್ಥನೆ ಮಾಡುತ್ತಿರುವ ಸಂದೇಶವನ್ನು, ಅವರ ಸನ್ನಿವೇಶವನ್ನು ನಾವು ಕಾಣುತ್ತೇವೆ. ಈ ಪ್ರಾರ್ಥನೆ ಪ್ರಭು ಯೇಸು ಅತೀವ ದುಃಖದಲ್ಲಿದ್ದಾಗ ಪ್ರಾರ್ಥಿಸುತ್ತಾರೆ. ನಾವು ಇಹಲೋಕವನ್ನು ಬಿಟ್ಟು ಹೋಗಲು ಸಿದ್ಧರಾದಾಗ, ಎಲ್ಲವೂ ಮುಗಿಯಿತು ಎಂದು ಅನಿಸಿದಾಗ ಮೂವರು ಶಿಷ್ಯರನ್ನು ಕರೆದುಕೊಂಡು ಗೆತ್ಸೆಮನೆ ತೋಪಿಗೆ ಹೋಗಿ ರಕ್ತದ ಬೆವರನ್ನು ಸುರಿಸುತ್ತಾ ಯೇಸು ಕ್ರಿಸ್ತರು ತಮ್ಮ ದೇವರಾದ ತಂದೆಯಲ್ಲಿ ಈ ರೀತಿ ಬೇಡುತ್ತಾರೆ: ಪಿತನೇ, ಸಾಧ್ಯವಾದರೆ ಈ ಕಷ್ಟದ ಪಾತ್ರೆಯನ್ನು ನನ್ನಿಂದ ತೆಗೆದುಬಿಡು, ಆದರೂ ನನ್ನ ಚಿತ್ತವಲ್ಲ, ಎಲ್ಲವೂ ನಿನ್ನ ಚಿತ್ತದಂತೆಯೇ ಆಗಲಿ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭುವಿನ ಈ ಪ್ರಾರ್ಥನೆಯಲ್ಲಿ ನಾವು ಎರಡು ಅಂಶಗಳನ್ನು ಕಾಣಬಹುದು. ಮೊದಲನೇ ಅಂಶ, ಆ ನೋವಿನಲ್ಲಿಯೂ ಆ ಸಂಕಟದಲ್ಲಿಯೂ ಪ್ರಾರ್ಥಿಸುವ ಗುಣ. ಖಂಡಿತವಾಗಿಯೂ ಪ್ರಭು ಯೇಸು ತಾವು ಇನ್ನೂ ಕೆಲವೇ ಕ್ಷಣಗಳಲ್ಲಿ ದುಷ್ಟರ ಕೈಯಲ್ಲಿ ಕೈವಶವಾಗಲಿದ್ದಾರೆ ಎಂದು ಅವರಿಗೆ ಅರಿವಿತ್ತು. ಆದರೂ ಯಾವುದನ್ನೂ ಲೆಕ್ಕಿಸದೆ ದೇವರ ಮುಂದೆ ಶರಣಾಗಿ ತಮ್ಮ ಸರ್ವಸ್ವವನ್ನು ಅವರು ದೇವರಿಗೆ ಒಪ್ಪಿಸಿದರು. ಅದು ಮಾತ್ರ ಅಲ್ಲ, ದೇವನ ಪುತ್ರನಾಗಿದ್ದರೂ ಪ್ರಭು ತಂದೆ ದೇವರಲ್ಲಿ ಅವರು ಪ್ರಾರ್ಥಿಸುತ್ತಾರೆ. ಆತ್ಮೀಯರೇ, ಇಂದು ನಾವು ಸಹ ಅನೇಕ ಬಾರಿ ಕಷ್ಟ, ನೋವಿಗೆ, ಸಂಕಷ್ಟಗಳಿಗೆ ನಾವು ತುತ್ತಾಗುತ್ತೇವೆ. ಆ ಸಂದರ್ಭದಲ್ಲಿ ನಾವು ಮಾಡುವ ಮೊದಲ ಕೆಲಸ ದೇವರನ್ನು ದೂಷಿಸುವುದು. ಖಂಡಿತವಾಗಿಯೂ ದೇವರೇ ನನಗೇಕೆ ಈ ಹಿಂಸೆ, ದೇವರೇ ನನಗೇಕೆ ಈ ಕಷ್ಟಗಳನ್ನು ನೀವು ಕೊಡುತ್ತಿದ್ದೀರಿ ಎಂದು ದೇವರ ವಿರುದ್ಧವಾಗಿ ನಾವು ಮಾತನಾಡುತ್ತೇವೆ. ಆದರೆ ತನ್ನ ಜೀವನ ಹೋಗುವ ಸಂದರ್ಭ ಬಂದರೂ ಪ್ರಭು ಯೇಸು ಅದಕ್ಕೆ ಹೆದರಿದೆ ತಮ್ಮ ಚಿತ್ತವನ್ನು ನನ್ನಲ್ಲಿ ನೆರವೇರಿಸಲಿ ಎಂದು ದೇವರಲ್ಲಿ ಅವರು ಪ್ರಾರ್ಥನೆ ಮಾಡುತ್ತಾರೆ ಮತ್ತು ಅದಲ್ಲದೆ ದೇವರ ವಾಕ್ಯಕ್ಕೆ ಶರಣನಾಗುತ್ತಾರೆ. ಇಂಥ ಗುಣಗಳು ನಮ್ಮಲ್ಲಿ ಖಂಡಿತವಾಗಿಯೂ ಬೆಳೆಯಬೇಕು. ಎರಡನೇದಾಗಿ ನೋಡುವುದಾದರೆ ವಿಧೇಯತೆಯ ಗುಣ. ಪ್ರಭು ಈ ಲೋಕದ ಲೋಕಕ್ಕೆ ಬಂದಿದ್ದರ ಉದ್ದೇಶ ಈ ಲೋಕವನ್ನು ಪಾಪದಿಂದ ಬಿಡಿಸಿ ಸರ್ವರನ್ನು ಮುಕ್ತಿ ಪಥದಲ್ಲಿ ನಡೆಸಲು. ಅವರಲ್ಲಿ ಸರ್ವ ಸಂಪೂರ್ಣ ದೈವ ಸ್ವಭಾವವೂ ಇತ್ತು, ಸಂಪೂರ್ಣ ಮನುಷ್ಯ ಸ್ವಭಾವವೂ ಇತ್ತು. ಮನುಷ್ಯನಾಗಿ ಈ ಕಷ್ಟದ ಕೊಡ ತನಗೇತಕ್ಕೆ ಎಂದು ಅವರು ಕೇಳಿರಬಹುದು. ಆದರೆ ಪ್ರಾರ್ಥನೆಯಲ್ಲಿ ತಮ್ಮ ವಿಧೇಯತೆಯನ್ನು ಅವರು ತೋರಿಸಿದರು. ಅವರ ವಿಧೇಯತೆಯನ್ನು ಅವರು ಮರೆಯಲಿಲ್ಲ. ದೈವಪುತ್ರನಾದರೂ ಆ ತಂದೆ ದೇವರಲ್ಲಿ ಕೇಳಿದ್ದು ತಮ್ಮ ಇಚ್ಛೆಯಂತೆ ಆಗಲಿ, ನನ್ನ ಇಚ್ಛೆಯಂತೆ ಅಲ್ಲ. ತಾನು ಬಂದಿದ್ದು ಜೀವ ನೀಡಲು, ಅದನ್ನು ಯಥೇಚ್ಛವಾಗಿ ಪರರಿಗಾಗಿ ನೀಡಲು ಬಂದಿರೋದು. ತನ್ನ ಪ್ರಾಣವನ್ನು ಅವರು ಒಪ್ಪಿಸಲು ಮುಂದಾದರು. ನಾವು ಸಹ ಹೀಗೆ ವಿಧೇಯರಾಗಿ ಬಾಳಲು ಕಲಿಯಬೇಕು. ಆತ್ಮೀಯರೇ, ವಿಧೇಯತೆ ಗುಣ ನಮ್ಮನ್ನು ದೇವರಲ್ಲಿ ಒಂದುಗೂಡಿಸುತ್ತದೆ, ಪ್ರಾರ್ಥಿಸಲು ಮತ್ತು ಸಮರ್ಪಿಸಲು ನಮಗೆ ಕಲಿಸುತ್ತದೆ. ಖಂಡಿತವಾಗಿಯೂ ಪ್ರಾರ್ಥನೆ ಎಂದಾಗ ನಮಗೆ ಅನೇಕ ಪ್ರಶ್ನೆಗಳು ಮೂಡುತ್ತವೆ. ಅದರಲ್ಲಿ ಕೆಲವು ಪ್ರಶ್ನೆಗಳು ಆಗ್ಬೋದು, ನಾನು ಯಾವಾಗ ಪ್ರಾರ್ಥಿಸಬೇಕು, ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ನಾನು ಪ್ರಾರ್ಥಿಸಬೇಕು? ಈ ಪ್ರಶ್ನೆಗೆ ಉತ್ತರ ಸಂತ ಪೌಲರು ರೋಮನರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ಇಪ್ಪತ್ತಾರರಲ್ಲಿ ಹೇಳುತ್ತಾರೆ, ಪವಿತ್ರಾತ್ಮರು ನಮ್ಮ ದೌರ್ಬಲ್ಯಗಳಿಗೆ ನೆರವು ನೀಡುತ್ತಾರೆ. ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕೆ ಕ್ಕಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ಅವರು ನಮಗೆ ತಿಳಿಸುತ್ತಾರೆ. ಖಂಡಿತವಾಗಿ ಪವಿತ್ರ ಆತ್ಮರ ಮಾ ಮಾತಿ ಎಟಕುವ ರೀತಿಯಲ್ಲಿ ಆತ್ಮದನಿಂದ ನಮ್ಮ ಪರವಾಗಿ ದೇವರಲ್ಲಿ ವಿಜ್ಞಾಪಿಸುತ್ತಾರೆ. ಆದ್ದರಿಂದ ಆತ್ಮೀಯರೇ, ಪ್ರಾರ್ಥಿಸುವಾಗ ಚಿಂತೆಯನ್ನು ಬಿಟ್ಟು ಪ್ರಾರ್ಥಿಸಿ. ಖಂಡಿತವಾಗಿಯೂ ಪವಿತ್ರ ಆತ್ಮರು ನಮ್ಮೊಂದಿಗೆ ಇರುತ್ತಾರೆ. ಅವರು ನಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಪ್ರಭು ಯೇಸು ನಮ್ಮ ಶಿಷ್ಯರಿಗೆ ಪ್ರಾರ್ಥನೆ ಮಾಡಲು ಕಲಿಸಿದಾಗ ಸರಳ ರೀತಿಯಲ್ಲಿ ಕಲಿಸಿದರು. ಇದು ಕೇವಲ ಹಿರಿಯರಿಗೋ ಕಿರಿಯರಿಗೋ ಸೀಮಿತವಾದದಲ್ಲ, ಬದಲಿಗೆ ಸರ್ವರಿಗೂ ಸರ್ವ ಜನಕ್ಕೂ ಕಲಿಸುವ, ಸರ್ವರಿಗೂ ಸೀಮಿತರಾಗುವ ಒಂದು ಪ್ರಾರ್ಥನೆಯನ್ನು ಅವರು ಮಾಡಿದ್ದಾರೆ. ಪ್ರತಿ ಪ್ರಾರ್ಥನೆ ಅದನ್ನು ಆಧಾರವಾಗಿರುತ್ತದೆ. ಪ್ರಭುವಿನ ಪ್ರಾರ್ಥನೆಯಲ್ಲಿ ನಾವು ಎರಡು ಭಾಗಗಳನ್ನು ಕಾಣಬಹುದು. ಮೊದಲನೇ ಭಾಗ ದೇವರನ್ನು ಸ್ತುತಿಸುವುದು, ದೇವರನ್ನು ಭಜಿಸುವುದು, ದೇವರನ್ನು ಆರಾಧಿಸುವುದು. ಅವರ ಇಚ್ಛೆಯಂತೆ ಹೇಗೆ ಸ್ವರ್ಗಲೋಕದಲ್ಲಿ ಎಲ್ಲವೂ ನೆರವೇರುತ್ತದೆ, ಹಾಗೆಯೇ ಭೂಮಿಯಲ್ಲಿಯೂ ಅವರ ಇಚ್ಛೆ ನೆರವೇರಲಿ ಎಂದು ನಾವು ಪ್ರಾರ್ಥಿಸುವುದು. ಎರಡನೇ ಭಾಗ ನಾವು ನಮ್ಮ ಬೇಡಿಕೆ ಕೋರಿಕೆಗಳನ್ನು ದೇವರ ಮುಂದೆ ಇಡುತ್ತೇವೆ. ಅದರ ಒಟ್ಟಿಗೆ ನಮ್ಮನ್ನು ಕ್ಷಮಿಸು, ನಾವು ಹೇಗೆ ಪರರನ್ನು ಕ್ಷಮಿಸುತ್ತೇವೆ ಹಾಗೆ ನಮ್ಮ ಪಾಪಗಳನ್ನು ಕ್ಷಮಿಸು ಎಂದು ಪ್ರಾರ್ಥಿಸುವ ಮೂಲಕ ದೇವರ ಇಚ್ಛೆ ಅನ್ನು ನಮಗೆ ನಮ್ಮ ಜೀವನದಲ್ಲಿ ಕ್ಷಮಿಸಲು ಶಕ್ತಿ ನೀಡಿ ಎಂದು ಪ್ರಾರ್ಥಿಸಲು ಕಲಿಸುವುದು. ಇದೇ ಆಗಿದೆ ನಮ್ಮ ಧರ್ಮಸಭೆಯ ಬೋಧನೆ. ಆತ್ಮೀಯರೇ, ಪ್ರಾರ್ಥನೆ ನಮ್ಮ ದೈನಂದಿನ ಜೀವನದ ಒಂದು ಜೀವಾಳವಾಗಿರಬೇಕು. ಖಂಡಿತವಾಗಿಯೂ ಪ್ರಾರ್ಥಿಸುವಾಗಲೆಲ್ಲ ಕೃತಜ್ಞತಾಪೂರ್ವಕವಾಗಿ ಸಂತ ಪೌಲರು ಹೇಳುವ ಪ್ರಕಾರ ಯಾವತ್ತೂ ನಮ್ಮ ಪ್ರಾರ್ಥನೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತಾಗಿರಬೇಕು. ಪ್ರಾರ್ಥನೆ ಯಾವಾಗಲೂ ನಮ್ಮ ದೇವರೊಂದಿಗೆ ಕನೆಕ್ಟ್ ಮಾಡುತ್ತದೆ. ಹೇಗೆ ಒಂದು ಮೊಬೈಲ್ ವೈಫೈಗೆ ಕನೆಕ್ಟ್ ಆಗುವ ಮೂಲಕ ಇಂಟರ್ನೆಟ್ ಸೇವೆಯನ್ನು ಪಡೆಯುತ್ತದೆ, ಹಾಗೆ ನಮ್ಮ ಮತ್ತು ದೇವರ ನಡುವಿನ ವೈಫೈ ಕನೆಕ್ಷನ್ ಖಂಡಿತವಾಗಿಯೂ ಪ್ರಾರ್ಥನೆ ಆಗಿದೆ. ಆದ್ದರಿಂದ ಮುಕ್ತಿಪಥನ ಸಾಧನ ಯಾವುದು ಎಂದರೆ ಅದೇ ಪ್ರಾರ್ಥನೆ. ಪ್ರಾರ್ಥನಾಭರಿತ ಜೀವನ. ಪ್ರತಿಯೊಬ್ಬ ಮಾನವ ಜೀವನದಲ್ಲಿ ಪ್ರಾರ್ಥನೆ ಅತ್ಯಂತ ಮುಖ್ಯವಾದದ್ದು. ಪ್ರಾರ್ಥಿಸುವಾಗ ನಿರಾಶವಾಗಿ ಆಗಬೇಡಿ, ಆಶಾವಾದಿಗಳಾಗಿ ಎಂದು ಹೇಳುತ್ತಾರೆ ಲೂಕನ ಶುಭ ಸಂದೇಶ ಹದಿನೆಂಟನೇ ಅಧ್ಯಾಯ ಒಂದನೇ ವಾಕ್ಯ. ಎಲ್ಲ ಸಮಯದಲ್ಲೂ ಪವಿತ್ರಾತ್ಮ ಪ್ರೇರಿತವಾಗಿ ಎಚ್ಚರವಾಗಿದ್ದು ಎಡಬಿಡದೆ ಪ್ರಾರ್ಥಿಸಬೇಕು ಹೇಳುತ್ತಾರೆ ಎಫೆಸನಿಗೆ ಬರೆದ ಪತ್ರ ಆರನೇ ಅಧ್ಯಾಯ ಹದಿನೆಂಟನೇ ವಾಕ್ಯ. ಸದಾ ಹರ್ಷಚಿತ್ತರಾಗಿ ಪ್ರಾರ್ಥಿಸಿರಿ, ತೆಸ್ಸಲೋನಿಕರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಹದಿನಾರನೇ ವಾಕ್ಯ ಎಂದು ಸಂತ ಪೌಲರು ತಮ್ಮ ವಿವಿಧ ಪತ್ರಗಳ ಮೂಲಕ ನಮಗೆ ಕಲಿಸುತ್ತಾರೆ. ಆದ್ದರಿಂದ ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಅದ್ಭುತಗಳನ್ನು ಕಾಣಬಹುದು. ಪ್ರಾರ್ಥಿಸಿದರೆ ನಾವು ಬೇಡುವುದನ್ನೆಲ್ಲ ಪಡೆಯುತ್ತೇವೆ ಎಂಬ ವಿಶ್ವಾಸ ನಮ್ಮಲ್ಲಿ ಬೆಳೆಯಬೇಕು ಎಂಬ ಪಾಠವನ್ನು ನಾವು ಖಂಡಿತವಾಗಿಯೂ ಕಲಿಯಬೇಕು. ಪ್ರಿಯರೇ, ಅನೇಕ ಬಾರಿ ನಾವು ಆಲೋಚಿಸುವುದು, ನಾವು ದೀರ್ಘವಾಗಿ ಪ್ರಾರ್ಥಿಸಿದರೆ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸುತ್ತಾರೆ, ಉದ್ದುದ್ದ ಪ್ರಾರ್ಥನೆ ಮಾಡಿದ ದೇವರಿಗೆ ಮೆಚ್ಚುಗೆಯಾಗುತ್ತದೆ ಎಂದು ನಾವು ಭಾವಿಸುತ್ತೇವೆ. ಆದರೆ ಪ್ರಭು ಯೇಸು ತಮ್ಮ ತಂದೆಯಾಗಿರುವ ದೇವರು ಎಲ್ಲವನ್ನೂ ಬಲ್ಲಾತ, ನಮಗೆ ಏನು ಬೇಕು ಎಂದು ಮೊದಲೇ ಅವರಿಗೆ ತಿಳಿದಿರುತ್ತದೆ. ಹೇಗೆ ನಮ್ಮ ಪ್ರಪಂಚದಲ್ಲಿ ನಮ್ಮ ತಂದೆಯು ನಮಗೆ ಯಾವ ವಸ್ತು ಬೇಕು ಅದನ್ನು ಅವರಿಗೆ ಅರಿ ಅದರ ಬಗ್ಗೆ ಅರಿವು ಇರುತ್ತದೆ, ಹಾಗೆ ಸ್ವರ್ಗದಲ್ಲಿರುವ ನಮ್ಮ ತಂದೆಯು ನಮಗೆ ನಮ್ಮ ಪ್ರಾರ್ಥನೆಯ ಬಗ್ಗೆ ಅವರಿಗೆ ಮೊದಲೇ ಅರಿವಿರುತ್ತದೆ. ನಮಗೆ ಏನು ಬೇಕು ಅದು ನಮ್ಮ ಪ್ರಾರ್ಥನೆಯ ಮೂಲಕ ಆ ತಂದೆಗೆ ತಿಳಿಸಿದಾಗ ಖಂಡಿತವಾಗಿಯೂ ನಮಗೆ ಕೇಳಿದ್ದನ್ನು ಬೇಡಿದ್ದನ್ನು ಆ ತಂದೆಯು ನಮಗೆ ನೀಡುತ್ತಾರೆ. ನನಗೆ ಈ ಸಂದರ್ಭದಲ್ಲಿ ಒಂದು ಚಲನಚಿತ್ರ ನೆನಪಿಗೆ ಬರುತ್ತದೆ. ಎರಡು ಸಾವಿರದ ಹದಿನಾಲ್ಕನೇ ಇಸವಿಯಲ್ಲಿ ಈ ಚಲನಚಿತ್ರ ಬಿಡುಗಡೆಯಾಯಿತು. ಅದರ ಹೆಸರು ಫ್ರ್ಯಾಂಕ್ ವರ್ಸಸ್ ಗಾಡ್. ಆ ಚಲನಚಿತ್ರ ಮುಖ್ಯ ಪಾತ್ರಧಾರ ಒಬ್ಬ ದೈವ ಭಕ್ತನಾಗಿರುತ್ತಾನೆ. ಅವನು ಖಂಡಿತವಾಗಿಯೂ ದೇವರ ವಾಕ್ಯವನ್ನು ಅನುದಿನ ಅವನು ಓದುತ್ತಿದ್ದ, ಧ್ಯಾನಿಸುತ್ತಿದ್ದ. ಹಾಗೆ ಅವನ ಜೀವನದಲ್ಲಿ ಒಂದು ಸಂಕಷ್ಟ ಬಂತು.
ಒಂದು ಬಿರುಗಾಳಿಯಲ್ಲಿ ಅವನ ಮನೆ ಸಂಪೂರ್ಣ ನಾಶವಾಗಿ ಹೋಯಿತು. ಆ ಸಂದರ್ಭದಲ್ಲಿ ಅವನು ದೇವರಲ್ಲಿ ವಿಶ್ವಾಸವನ್ನು ಕಳೆದುಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ದೇವರಿಗೆ ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ, ನನಗೆ ಈ ಸಂಕಷ್ಟ ಖಂಡಿತವಾಗಿಯೂ ಯಾಕೆ ಬಂದಿದೆ? ಆ ಸಂಕಷ್ಟ ಖಂಡಿತವಾಗಿಯೂ ಅವನಿಗೆ ಎದುರಿಸಲು ಆಗದಿರುವಾಗ ಅವನು ದೇವರ ವಿರುದ್ಧ ನ್ಯಾಯಾಲಯದಲ್ಲಿ ಒಂದು ಮೊಕದ್ದಮೆ ಹೂಡುತ್ತಾನೆ. ಖಂಡಿತವಾಗಿಯೂ ವಕೀಲರು ವಾದ ವಿವಾದಗಳನ್ನು ನಡೆಸುತ್ತಾರೆ. ಆ ವಾದ ವಿವಾದದಲ್ಲಿ ಒಂದು ಯಾಜಕನನ್ನು ಅಲ್ಲಿಗೆ ಕರೆತರಬೇಕು ಎಂದು ಆಜ್ಞೆ ಬಂತು. ಹಾಗೆಯೇ ಅವರು ಒಬ್ಬ ಯಾಜಕನನ್ನು ಆ ವಕೀಲನ ಮುಖಾಂತರ ಆ ನ್ಯಾಯಾಲಯಕ್ಕೆ ಕರೆತಂದು ಬರುತ್ತಾರೆ. ಆ ಯಾಜಕನಲ್ಲಿ ಆ ಪಾತ್ರಧಾರಿ ಅಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾನೆ. ದೇವರು ಒಬ್ಬ ಮೋಸಗಾರ, ದೇವರು ನಾನು ಬೇಡಿದನ್ನೆಲ್ಲ ಕೊಡುವುದಿಲ್ಲ, ನಾನು ದೇವ ದೇವವನ್ನು ಆರಾಧಿಸುತ್ತಿದ್ದೆ, ಆ ದೇವ ನನಗೆ ಏನು ಮಾಡಿದ್ದಾರೆ ನೀವೇ ನೋಡಿ. ಈ ರೀತಿಯ ಪ್ರಶ್ನೆಗಳನ್ನು ಅವನು ಯಾಜಕನಲ್ಲಿ ಕೇಳುತ್ತಾನೆ. ಆಗ ಯಾಜಕನು ಶಾಂತ ರೀತಿಯಲ್ಲಿ ಅವನಿಗೆ ಉತ್ತರ ಕೊಡುತ್ತಾರೆ. ಅವನ ಉತ್ತರ ಹೀಗಿದೆ. ಇಂಗ್ಲಿಷ್ ಭಾಷೆಯಲ್ಲಿ ನಾನು ಮೊದಲು ಹೇಳುತ್ತೇನೆ, ಅದರ ನಂತರ ಅದನ್ನು ಕನ್ನಡದಲ್ಲಿ ಅನುವಾದ ಮಾಡುತ್ತೇನೆ. I asked for strength and God gave me difficulties to make me strong. ನಾನು ದೇವರಲ್ಲಿ ನನ್ನನ್ನು ಬಲಪಡಿಸು ಎಂದು ಬೇಡಿದೆ. ಆಗ ನನ್ನ ಜೀವನದಲ್ಲಿ ಅನೇಕ ತೊಂದರೆಗಳನ್ನು ನಾನು ಅನುಭವಿಸಿದೆ. ಆ ತೊಂದರೆಗಳ ಮುಖಾಂತರ ದೇವರು ನನ್ನನ್ನು ಬಲಪಡಿಸಿದರು. I asked for wisdom and God gave me problems to learn to solve. ನಾನು ದೇವರಲ್ಲಿ ಬುದ್ಧಿವಂತಿಕೆ, ಜ್ಞಾನವನ್ನು ಬೇಡಿದೆ, ಆದರೆ ದೇವರು ನನಗೆ ಅನೇಕ ಸಮಸ್ಯೆಗಳನ್ನು ನನ್ನ ಜೀವನದಲ್ಲಿ ತಂದಿಟ್ಟರು. ಆ ಸಮಸ್ಯೆಗಳ ಮುಖಾಂತರ ನಾನು ಪರಿಹರಿಸುವ ಮುಖಾಂತರ ನಾನು ಆ ಜ್ಞಾನವನ್ನು, ಆ ಬುದ್ಧಿವಂತಿಕೆಯನ್ನು ಪಡೆದೆ. I asked for courage and God gave me dangers to overcome. ನಾನು ಧೈರ್ಯಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿದೆ, ಆದರೆ ದೇವರು ಅನೇಕ ಅಪಾಯಗಳನ್ನು ನನ್ನ ಜೀವನದಲ್ಲಿ ತಂದೊಡ್ಡಿದರು. ಆ ಅಪಾಯಗಳ ಮೂಲಕ ಆ ಅಪಾಯದಿಂದ ಹೊರಗೆ ಬರಲು ನಾನು ಕಲಿತೆ. ಅದರ ಮುಖಾಂತರ ನಾನು ಧೈರ್ಯವಂತನಾದೆ. I asked for love and God gave me people to help. ನಾನು ಪ್ರೀತಿಗೋಸ್ಕರ ದೇವರಲ್ಲಿ ಪ್ರಾರ್ಥಿಸಿದೆ. ನನಗೆ ಅನೇಕ ಜನರು ಸಹಾಯ ಮಾಡಿದರು ಮತ್ತು ಅವರ ಪ್ರೀತಿಯನ್ನು ನನಗೆ ತೋರಿಸಿದರು. ಆ ಮೂಲಕ ನಾನು ಪ್ರೀತಿಯನ್ನು ಪಡೆದೆ. I asked for favours and God gave me opportunities. ನಾವು ಅನೇಕ ಒಲವುಗಳನ್ನು ನಾನು ದೇವರಲ್ಲಿ ಬೇಡಿದೆ, ಆದರೆ ದೇವರು ನನಗೆ ವಿವಿಧ ಅವಕಾಶಗಳನ್ನು ಕೊಟ್ಟರು. ಆ ಅವಕಾಶಗಳ ಮೂಲಕ ನನಗೆ ಏನು ಬೇಕು ಅದನ್ನು ನಾನು ಪಡೆದೆ. I received nothing I wanted. ನಾನು ದೇವರಲ್ಲಿ ಏನು ಬೇಡಿದೆ ಅದು ನನಗೆ ಸಿಗಲಿಲ್ಲ. I received everything I wanted. ನನಗೇನು ಬೇಕು ಅದೆಲ್ಲ ದೇವರು ನನಗೆ ಕಲ್ಪಿಸಿದರು. ಖಂಡಿತವಾಗಿಯೂ ಒಂದು ಸಣ್ಣ ಪ್ರಾರ್ಥನೆ, ಖಂಡಿತ ನಮ್ಮ ಜೀವನದಲ್ಲಿ ತೊಂದರೆ ಬಂದಾಗ, ನಮಗೆ ನಮ್ಮ ಧೈರ್ಯ ಕುಗ್ಗಿದಾಗ ಖಂಡಿತವಾಗಿಯೂ ದೇವರು ವಿವಿಧ ಸಂ ಸಂದರ್ಭಗಳ ಮೂಲಕ, ವಿವಿಧ ಸನ್ನಿವೇಶಗಳ ಮುಖಾಂತರ, ವಿವಿಧ ಜನರ ಮುಖಾಂತರ ನಮ್ಮಲ್ಲಿ ಧೈರ್ಯ, ಖಂಡಿತವಾಗಿ ತುಂಬುತ್ತಾರೆ. ಇದೇ ನಮಗೆ ಖಂಡಿತವಾಗಿ ಒಂದು ಉತ್ತಮ ನಿದರ್ಶನ ಆ ಯಾಜಕನು ನೀಡಿದ ಸಂದೇಶ. ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸುತ್ತಾರೆ. ಹೀಗೆ ಆತ್ಮೀಯರೇ, ಪ್ರಭುವಿನ ಪ್ರಾರ್ಥನಾ ಭರಿತ ಜೀವನ ನಮಗೆ ಖಂಡಿತವಾಗಿಯೂ ಒಂದು ಪ್ರೇರಣೆಯಾಗಲಿ. ಸದಾ ಸ್ಫೂರ್ತಿ ತುಂಬ ಬದುಕು ನಮ್ಮದಾಗಲಿ. ಇಂದು ಈ ಪ್ರಪಂಚ ಸ್ವಾರ್ಥ, ದ್ವೇಷ ಮತ್ತು ಹಿಂಸೆ, ಅವಮಾನಗಳ ನಕಾರಾತ್ಮಕ ಅಂಶಗಳಲ್ಲಿ ಮುಳುಗಿ ಹೋಗಿದೆ. ಆದ್ದರಿಂದ ನಾವು ಹೊರಗಡೆಯಿಂದ ನಕಾರಾತ್ಮಕತೆಯನ್ನು ಆಹ್ವಾನಿಸುವ ಅಗತ್ಯವಿಲ್ಲ. ನಮ್ಮ ಸುತ್ತಮುತ್ತಲಲ್ಲ, ನಮ್ಮಲ್ಲಿಯೇ, ನಮ್ಮ ಆತ್ಮದೊಳಗೆ ಖಂಡಿತವಾಗಿಯೂ ನಕಾರಾತ್ಮಕ ಭಾವನೆಗಳು ತುಂಬಿವೆ. ಖಂಡಿತವಾಗಿಯೂ ನಮ್ಮ ಸುತ್ತಮುತ್ತಲಷ್ಟೇ ಅಲ್ಲ, ನಮ್ಮ ಅನೇಕರ ಮನಸ್ಸಿನಲ್ಲಿಯೂ ಈ ನಕಾರಾತ್ಮಕ ಅಂಶಗಳು ತುಂಬಿಕೊಂಡಿದೆ. ಶಾಂತಿ ಮತ್ತು ಸುಖಮಯ ಜೀವನಕ್ಕೆ ನಮಗೆ ಬೇಕಾಗುವುದು ನಕಾರಾತ್ಮಕತೆಯಲ್ಲ, ಬದಲಿಗೆ ಸಕಾರಾತ್ಮಕ ಚಿಂತನೆ ಹಾಗೂ ದೈವಿಕ ಗುಣ. ಈ ಗುಣಗಳು ಬರುವುದು ಕೇವಲ ಪ್ರಾರ್ಥನೆಯಿಂದ ಮಾತ್ರ. ದೇವರನ್ನು ಪ್ರಾರ್ಥಿಸುವುದರಿಂದ ನಂಬಿಕೆ ಹೆಚ್ಚಾಗುತ್ತದೆ. ದೇವರೊಂದಿಗೆ ವಿಶೇಷ ಬಾಂಧವ್ಯವನ್ನು ನಾವು ಬೆಳೆಸುತ್ತೇವೆ. ಆದ್ದರಿಂದ ಭರವಸೆ ಯಾತ್ರಿಕರಾಗಿ ನಾವು ಪ್ರಾರ್ಥನಾ ಭರಿತ ಜೀವನವನ್ನು ಜೀವಿಸೋಣ. ಮುಕ್ತಿ ಪಥದಲ್ಲಿ ಖಂಡಿತವಾಗಿ ನಡೆಯೋಣ. ಇದು ಇವತ್ತಿನ ಸಂದೇಶ. ಈ ಧ್ಯಾನ ಖಂಡಿತವಾಗಿ ಒಂದು ಪ್ರಾರ್ಥನೆಯ ಮೂಲಕ ನಾವು ಕೊಡೆಗೊಳಿಸೋಣ. ಪ್ರೀತಿಯ ಪರಲೋಕದ ತಂದೆಯೇ, ಈ ದಿವ್ಯ ವಚನವನ್ನು ಹೃದಯದಿಂದ ಆಲಿಸಲು ಅವಕಾಶ ನೀಡಿದ್ದಕ್ಕೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಲೂಕನು ಬರೆದ ಶುಭ ಸಂದೇಶ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೊಂಬತ್ತನೇ ಇಂದ ನಲವತ್ತೈದನೇ ವಾಕ್ಯರ ಈ ಭಾಗದ ಮೂಲಕ ಯೇಸು ಕ್ರಿಸ್ತನು ಗೆತ್ಸೆಮನೆ ತೋಪಿನಲ್ಲಿ ತೋರಿಸಿದ ಶರಣಾಗತಿಯ ಮನೋಭಾವ ಮತ್ತು ಪ್ರಾರ್ಥನೆಯ ಶಕ್ತಿಯ ಬಗ್ಗೆ ನಾವು ಕಲಿತುಕೊಂಡೆವು. ನಾವು ಸಹ ನಮ್ಮ ಜೀವನದಲ್ಲಿ ಎಲ್ಲ ಸಂದರ್ಭಗಳಲ್ಲೂ ನಿಮ್ಮ ಇಚ್ಛೆಗೆ ಶರಣಾಗಲು ಮತ್ತು ಪ್ರಾರ್ಥನೆಯ ಜೀವನ ನಡೆಸಲು ನಮಗೆ ಸಹಾಯ ಕೊಡಿರಿ. ತಂದೆಯೇ, ಪ್ರಭು ಯೇಸು ನಮಗಾಗಿ ಎಷ್ಟು ತ್ಯಾಗವನ್ನು ಮಾಡಿಕೊಂಡರು ಎಂಬುದನ್ನು ಸದಾ ನಮ್ಮ ಮನಸ್ಸಿನಲ್ಲಿ ಇರಿಸೋಣ. ನಮ್ಮ ಅಜ್ಞಾನದಿಂದ, ನಮ್ಮ ಸ್ವಾರ್ಥದಿಂದ ಅಥವಾ ನಮ್ಮ ದೌರ್ಬಲ್ಯದಿಂದ ನಿನ್ನನ್ನು ನಿರ್ಲಕ್ಷಿಸುವಂತಹ ಕಾರ್ಯಗಳನ್ನು ನಾವು ಮಾಡದಂತೆ ನಮ್ಮನ್ನು ಕಾಪಾಡು. ನಿಮ್ಮ ದಿವ್ಯ ಹಿತವನ್ನು ಅರಿತು ಅದನ್ನು ಅನುಸರಿಸಲು ಶಕ್ತಿ, ಕೃಪೆ ನಮಗೆ ನೀಡಿ. ನಮ್ಮ ಹೃದಯಗಳಲ್ಲಿ ಪ್ರೀತಿ, ಕ್ಷಮೆ, ಸಮಾಧಾನ ಮತ್ತು ಶ್ರದ್ಧೆಯನ್ನು ತುಂಬಿರಿ. ನಮ್ಮ ಕುಟುಂಬ, ಸ್ನೇಹಿತರು, ಸಹೋದರ ಸಹೋದರಿಯರು ಎಲ್ಲರೂ ನಿಮ್ಮ ಕೃಪೆಯಲ್ಲಿ ಬೆಳೆದು ನಿಮ್ಮನ್ನು ಅರಿಯಲಿ. ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ನೀಡಿರಿ. ನಮ್ಮನ್ನು ತಾಳ್ಮೆಯಿಂದ, ಧೈರ್ಯದಿಂದ, ಶಕ್ತಿಯಿಂದ ತುಂಬಿರಿ. ಈ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಕೇಳಿಕೊಳ್ಳುತ್ತೇನೆ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.